ಈ ಮೀನು ಸಾರು ಮಾಡಬೇಕಾದ್ರೆ ಕಾಯಿ ಮಾವಿನಕಾಯಿ ಹಾಕಬೇಕು, ಸಾರು ತುಂಬ ಚೆನ್ನಾಗಿರ್ತದೆ. ಇದನ್ನು ಕ್ಯಾಟ್ ಫಿಶ್ ಅಂತ ಹೇಳ್ತೇವೆ ನಾವು. ಹಾಗೆ ಮಂಗಳೂರಲ್ಲಿ ಇದಕ್ಕೆ ಮುಗುಡು ಮೀನು ಅಂತ ಹೇಳ್ತೇವೆ. ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಎಲ್ರಿಗೂ ನಮಸ್ಕಾರ. ಮೀನನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಮೀನಿಗೆ ಯಾವಾಗಲೂ ಕ್ಲೀನ್ ಮಾಡುವಾಗ ಅರಿಶಿನ ಮತ್ತು ಉಪ್ಪು ಹಾಕಿದರೆ ಅದರ ಸ್ಮೆಲ್ಲೆಲ್ಲ ಏನೂ ಇರುವುದಿಲ್ಲ ನೋಡಿ. ಈ ಹದಕ್ಕೆ ನಾವು ಕಟ್ ಮಾಡಿದ್ದೇವೆ, ಯಾಕಂದರೆ ತುಂಬ ದೊಡ್ಡ ಕ್ಯಾಟ್ ಫಿಶ್ ಅಲ್ಲ, ಮೀಡಿಯಮ್ ಸೈಜ್ ಇದು. ಇಲ್ಲಿ ನಾನು ಎರಡು ಕಾಯಿ ಮಾವಿನಕಾಯಿ ತಗೊಂಡಿದ್ದೇನೆ. ಕಾಯಿ ಮಾವಿನಕಾಯಿ ಈ ಮೀನಿಗೆ ಹಾಕಿದರೆ ಸಾರಂತೂ ತುಂಬಾ ಚೆನ್ನಾಗಿರ್ತದೆ. ಇದನ್ನು ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಕಾಯಿ ಮಾವಿನಕಾಯಿ ಮತ್ತು ಕ್ಯಾಟ್ ಫಿಶ್ ಒಂದು ಒಳ್ಳೆ ಕಾಂಬಿನೇಷನ್. ಮಸಾಲೆಗೆ ಇಪ್ಪತ್ತೆಂಟು ಮೆಣಸಿನ್ಕಾಯಿ, ಅದರಲ್ಲಿ ಇಪ್ಪತ್ತೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಆರು ಗಿಡ್ಡ ಮೆಣಸಿನ್ಕಾಯಿ, ಮೂರು ಸ್ಪೂನು ಕೊತ್ತಂಬರಿ ಬೀಜ, ಒಂದು ಸ್ಪೂನು ಕಾಳುಮೆಣಸು, ಕಾಲು ಸ್ಪೂನು ಮೆಂತೆ, ಅರ್ಧ ಸ್ಪೂನು ಸಾಸಿವೆ, ಒಂದು ಸ್ಪೂನು ಜೀರಿಗೆ, ಎರಡು ಚಿಟಿಕೆ ಹೋಮ್ ಕಾಳು, ಅರಶಿನ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ತಗೊಂಡಿದ್ದೇನೆ. ಇದನ್ನು ನಾವೀಗ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ನಾನು ಅರಶಿನ ಕೋಡು ತಗೊಂಡಿದ್ದೇನೆ. ಒಂದು ಚಿಕ್ಕ ತೆಂಗಿನಕಾಯಿಯ ಅರ್ಧ ತೆಂಗಿನಕಾಯಿ, ಅರ್ಧ ಈರುಳ್ಳಿ, ಹತ್ತು ಹೆಸಳು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ. ಈಗ ಎಲ್ಲ ಮಸಾಲೆ ಪದಾರ್ಥಗಳನ್ನು ಮಿಕ್ಸಿ ಜಾರಿಗೆ ಹಾಕಿ ಸಾಫ್ಟಾಗಿ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಮಸಾಲೆ ಪದಾರ್ಥಗಳನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ. ಮಸಾಲೆ ತೆಗೆಯುವಾಗ ಮಾತ್ರ ಕರೆಕ್ಟಾಗಿ ಇರಬೇಕು, ಆಗ ಮೀನು ಸಾರು ತುಂಬ ಚೆನ್ನಾಗಿರ್ತದೆ. ಈಗ ಇದನ್ನು ನಾವು ಸಾಫ್ಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಹಾಗೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಈಗ ಮಾವಿನಕಾಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಕಟ್ ಮಾಡಿದರೆ ಸಾಕು. ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಮಸಾಲೆ ಪದಾರ್ಥವನ್ನು ನಾನು ಮಣ್ಣಿನ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಮೀನಿನ ಪದಾರ್ಥ ಯಾವಾಗಲೂ ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ರುಚಿ ಜಾಸ್ತಿ. ಹಾಗೆ ನಾನು ಕಟ್ ಮಾಡಿ ಇಟ್ಕೊಂಡಿರುವಂಥ ಮಾವಿನಕಾಯಿಯನ್ನು ಕೂಡ ಈಗ ಈಗ ಇದಕ್ಕೆ ಹಾಕ್ಕೊಳ್ಬೇಕು. ನೋಡಿ, ಮಾವಿನಕಾಯಿ ಯಾವಾಗಲೂ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಆಗ ರುಚಿ ಜಾಸ್ತಿ. ಯಾಕಂದರೆ ಹುಳಿ ಅಂಶ ಅದು ಬೇಗ ಬಿಡ್ತದೆ. ಇಲ್ಲಿ ನಾನು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಸ್ವಲ್ಪ ಒಳ್ಳೆ ಪರಿಮಳವನ್ನು ಕೊಡ್ತದೆ. ಕಟ್ ಮಾಡಿ ಇಟ್ಕೊಂಡಿರುವಂಥ ಮೀನನ್ನು ಕೂಡ ಇದಕ್ಕೆ ಹಾಕ್ಕೊಳ್ಬೇಕು. ಸಾಮಾನ್ಯವಾಗಿ ನಾವು ಮೀನು ಸಾರು ಮಾಡುವಾಗ ಸಮುದ್ರದ ಮೀನೆಲ್ಲ ಆದರೆ ನಾವು ಮಸಾಲೆ ಕುದಿಯುವಾಗ ಮೀನು ಹಾಕ್ತೇವೆ, ಆಗ ಅದು ಬೇಯ್ತದೆ. ಇದು ಸ್ವಲ್ಪ ದೊಡ್ಡ ಮೀನು ಆಗಿರೋದ್ರಿಂದ ಈ ರೀತಿ ಮಸಾಲೆ ಜೊತೆನೇ ಅದನ್ನು ಮಿಕ್ಸ್ ಮಾಡಿ ಬೇಯಲಿಕ್ಕೆ ಇಟ್ಟರೆ ಸಾರು ಕೂಡ ತುಂಬ ಚೆನ್ನಾಗಿ ರುಚಿಯಾಗಿ ಇರ್ತದೆ. ಇದನ್ನು ಸರಿಯಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಸ್ವಲ್ಪ ನಾವು ನೀರನ್ನು ಹಾಕಿ ಇನ್ನೂ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕಂದರೆ ಮಸಾಲೆ ಮತ್ತು ಮೀನು ಮಾವಿನಕಾಯಿಗೆ ಎಲ್ಲ ಸರಿಯಾಗಿ ಮಸಾಲೆಯನ್ನು ಅಂಟ್ಕೋಬೇಕು. ಆ ರೀತಿ ಮಿಕ್ಸ್ ಮಾಡಿ ಬೇಯಲಿಕ್ಕೆ ಇಟ್ಟರೆ ಮೀನು ಸಾರು ತುಂಬ ಚೆನ್ನಾಗಿರ್ತದೆ. ನೋಡಿ, ಈಗ ಮಿಕ್ಸ್ ಆಗಿದೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು, ಸ್ವಲ್ಪ ಗಟ್ಟಿ ಇದೆ. ನೀರು ಹಾಕಿ ಇನ್ನಷ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕಂದರೆ ನೀರಿನ ಅಂಶ ಬೇರೆ ಮಸಾಲೆ ಬೇರೆ ಇರಬಾರ್ದು. ಕರೆಕ್ಟಾಗಿ ಮಿಕ್ಸ್ ಮಾಡಿಯೇ ನಾವು ಬೇಯಲಿಕ್ಕೆ ಇಡಬೇಕು ಇದನ್ನು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಉಪ್ಪು ಹಾಕಿದ ಮೇಲೂ ಕೂಡ ಹಾಗೆ ನಾವು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕಂದರೆ ಉಪ್ಪು ಕೂಡ ಹಾಗೆ ಎಲ್ಲಕ್ಕೂ ಸರಿಯಾಗಿ ತಾಗಬೇಕು ನೋಡಿ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ನಾವಿದನ್ನು ಬೇಯಲಿಕ್ಕೆ ಇಡಬೇಕು.
ಈಗ ಇದನ್ನು ಬೇಯಿಸುವ. ಮುಚ್ಚಳ ಮುಚ್ಚಿ ಬೇಯಲಿಕ್ಕಿಡಬೇಕು. ಬನ್ನಿ ಈಗ ಬೇಯ್ತಾ ಉಂಟಾ ನೋಡುವ. ನೋಡಿ, ಕುದಿ ಬರ್ತಾ ಉಂಟು. ಈ ರೀತಿ ಇದು ಚೆನ್ನಾಗಿ ಬೇಯಬೇಕು. ಈಗ ಸ್ಪೂನ್ ಹಾಕೋದು ಬೇಡ ನೋಡಿ, ಈ ರೀತಿ ಮಾಡಿದರೆ ಸಾಕು. ಮಾಡಿ ಇನ್ನೂ ಸ್ವಲ್ಪ ಹೊತ್ತು ಇಡಬೇಕು. ಮತ್ತು ಇದನ್ನು ಹೈ ಫ್ಲೇಮ್ ಲೋ ಫ್ಲೇಮಲ್ಲಿ ಬೇಯಿಸಿದರೆ ಮೀನು ಕರೆಕ್ಟಾಗಿ ಬೇಯ್ತದೆ. ಮುಚ್ಚಳ ಮುಚ್ಚುವ. ಬೆಂದಿದೆಯಾ ಅಂತ ನೋಡ್ತಾ ಇರಬೇಕು, ಇಲ್ಲದಿದ್ದರೆ ಮೀನು ತಳೆ ಹಿಡಿತದೆ. ಯಾಕಂದರೆ ಮಾವಿನಕಾಯಿ ಕೂಡ ಹಾಕಿದ್ದೇವೆ ನೋಡಿ. ಆಗಿರುವಾಗ ಮೀನು ತಳೆ ಹಿಡಿಯೋದಾಗೆ ನೋಡಬೇಕು. ತಳೆ ಹಿಡಿದರೆ ಮೀನಿನ ಸಾರಿನ ಪರಿಮಳ ಎಲ್ಲ ಹೋಗ್ತದೆ. ಮತ್ತು ಈ ಮೀನಿನ ವಿಶೇಷತೆ ಏನಂತ ಹೇಳಿದರೆ, ಇದು ಉಬರ್ ಮೀನು ಹಿಡಿಯುವುದು ಅಂತ ನಮ್ಮ ಮಂಗಳೂರಿನ ಒಂದು ಸಂಪ್ರದಾಯ. ಮೊದಲ ಮಳೆಗೆ ಬರುವಂಥ ಮೀನು ಇದು ಹೊರಗಡೆ ಬರ್ತದೆ. ಮೊದಲು ಮಳೆ ಜೋರಾಗಿ ಬರುವಾಗ ಇದು ರಾತ್ರಿ ಹೊತ್ತು ಹೊರಗಡೆ ಬರ್ತದೆ. ಆಗ ಗಂಡಸರೆಲ್ಲ ಟಾರ್ಚ್ ಇಟ್ಕೊಂಡು ಹೋಗಿ ಈ ಮೀನನ್ನು ಹಿಡಿದು ತರ್ತಾರೆ. ಉಪ್ಪು ಕರೆಕ್ಟಾಗಿದೆ ಅಂತ ನೋಡ್ಕೋಬೇಕು. ಈಗ ಉಪ್ಪು ಸ್ವಲ್ಪ ಕಡಿಮೆ ಉಂಟು, ಹಾಕ್ತಾ ಇದ್ದೇನೆ. ಯಾಕಂದರೆ ಉಪ್ಪು ಎಲ್ಲ ಕರೆಕ್ಟಾಗಿದ್ರೇ ಮೀನಿಗೆ ರುಚಿ ಜಾಸ್ತಿ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡುವ ಈಗ. ಹಾಗೆ ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಇಡುವ. ಬನ್ನಿ ಈಗ ಕುದೀತಾ ಉಂಟಾ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಉಂಟು ನೋಡಿ. ಈ ರೀತಿ ಕುದೀಬೇಕು, ಆಗ ಮೀನಿನ ಸಾರು ತುಂಬ ಚೆನ್ನಾಗಿರ್ತದೆ. ಮತ್ತು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ ಮೀನು ಕೂಡ ಕರೆಕ್ಟಾಗಿ ಬೆಂದಿದೆ, ಮಾವಿನಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ಅದು ತಿನ್ನಲಿಕ್ಕೆ ಸಿಗುವಾಗ ಉಂಟಲ್ಲ ಸೂಪರಾಗಿ ಇರ್ತದೆ. ಮತ್ತು ಮಾವಿನಕಾಯಿ ಹುಳಿ ಬಿಟ್ಟು ಈ ಸಾರಿಗೆ ಒಂದು ಒಳ್ಳೆಯ ರುಚಿಯನ್ನು ಕೊಡ್ತದೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಮಾವಿನಕಾಯಿ ಕೂಡ ನೋಡಿ ನಿಮಗೆ ನೋಡುವಾಗ ಗೊತ್ತಾಗ್ತದೆ. ನಮ್ಮ ಕುಡ್ಲದ ಬಾರಿ ಪೊರ್ಲುದ ಮುಗುಡುದ ಕಶ್ಪು ರೆಡಿ ಆತನ. ನಮ್ಮ ಕಜೆ ಉಪ್ಪುಗಂತೂ ಭಾರಿ ಶೋಕ ಆಪುಂಡು. ನಮ್ಮ ಕರಾವಳಿಯ ಸ್ಪೆಷಲ್ ಮುಗುಡು ಮೀನಿನ ಸಾರು, ಕ್ಯಾಟ್ ಫಿಶ್ ಸಾರು ರೆಡಿ ಆಗಿದೆ. ಖಂಡಿತ ನೀವು ಕೂಡ ಇದನ್ನೊಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಖಂಡಿತ ನಿಮಗೆ ಇದು ಇಷ್ಟ ಆಗ್ತದೆ. ಬೆಂದದ್ದು ಸಾಕು ನೋಡಿ, ರುಚಿಕರವಾದ ಮುಗುಡು ಮೀನಿನ ಸಾರು ರೆಡಿಯಾಗಿದೆ. ಇವತ್ತಿನ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನನ್ನ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.